ಹೊಸ್ದಾಗೆ 1 ಕೋಟಿ ಕೊಟ್ಟಿವಿ ಅನ್ನೋದು ನಮಗೆ ಇಂಪಾರ್ಟೆಂಟ್ ಆಗಲ್ಲ ಸರ್. ಹೋದ ವರ್ಷ ತೊಗೊಂಡೋಗಿರೋ 10 ಲಕ್ಷನೇ ಕೊಡೋಣ, ಹೋದ ಸರಿ ಬಂದಿರೋರು ನಮಗೆ ಚೆನ್ನಾಗಿ ಬಂದಿದೆ ಅಂತ ತೊಗೊಂಡೋದ್ರೆ ಅದೇ ನೆಮ್ಮದಿ ಸರ್ ನಮಗೆ. ಈಗ ರೈತರಿಗೆ ಪರ್ಫೆಕ್ಟಾಗಿ ಈಗ ಫಸ್ಟ್ ಬ್ಯಾಚಲ್ಲಿ ಯಾವ ಸೈಜಲ್ಲಿ ಬಿಡಬೇಕು ಆ ಸೈಜ್ ಕರೆಕ್ಟ್ ರೆಡಿ ಇದೆ ಅಣ್ಣ. ಈಗ ಇಲ್ಲ 1, 1.25 ರೆಡಿ ಇದೆ. ಈಗ ಕಾಟ್ಲಾ, ಗೌರಿ, ರಘು, ಮಿರ್ಗಲ್ಲು, ಗ್ರಾಸು ಅಂದರೆ ಅದು ನಾರ್ಮಲಾಗಿ ಸಿಗೋದು. ಈಗ ಅದು ಬಿಟ್ಟು 2 ವೆರೈಟಿ ಈಗ ಜಾಸ್ತಿ ಈಗ ಡಿಮ್ಯಾಂಡ್ ಆಗಿದೆ. ಅಂದರೆ ಅದು ಇಲ್ಲಿ ಸಿಗಲ್ಲ, ಕಲ್ಕತ್ತಾಯಿಂದ ಸ್ಪಾನ್ ತರಿಸೋದು. ರೂಪ್ಚಂದು ಮತ್ತು ಸಿಲ್ವರ್ ಅಂತ. ಈಗ ನಮ್ಮ ಕಾಟ್ಲಾ ರೋಹು ಆದರೆ 1000 ಬಿಡ್ಬೋದು, ರೂಪ್ಚಂದ್ ಆದರೆ 2000 ಬಿಡ್ಬೋದು. ಆ ಥರ ಇದರಲ್ಲಿ ರೂಪ್ಚಂದ್ ಒಳ್ಳೆ ಚೆನ್ನಾಗಿದೆ ಸರ್, ಮೂವಿಂಗು ಚೆನ್ನಾಗಿದೆ. ಮಾರ್ಕೆಟಲ್ಲಿ ಇದೆ ಸರ್, 200 ರೂಪಾಯಿ ಮುಟ್ಟನೂ ಕೆಜಿ ಇದೆ. ಅದಕ್ಕೆ ಕಂಡೀಷನ್ ಹಾಕಿದ್ಮೇಲೆ ಮರಿ ಕೊಡೋದು, ಮರಿನ ಅವ್ರ ಕೆರೆಗೆ ಹೋಗಿ ಬಿಡೋ ಮುಟ್ಟನೂ ನಮ್ಮದೇ ಜವಾಬ್ದಾರಿ ಇರುತ್ತೆ. ಈಗ 10 ಲಕ್ಷ ಆಗಲೇ ಸೇಲಿಂಗ್ ಆಗಿದೆ, ಇನ್ನೂ ಬರ್ತಾ ಇದೆ ಅಣ್ಣ, ಇದೆ, ಇನ್ನೂ ಬುಕ್ಕಿಂಗ್ ಇದೆ, ಆಗ್ತಾ ಇದೆ. ಒಂಥರ ಖುಷಿ, ಈಗೇನೋ ಅವರು ಚೆನ್ನಾಗಾಗಿದೆ, ಮೀನು ಕೃಷಿಲಿ ಚೆನ್ನಾಗಾಗಿದೆ ಅಂತ ಬಂದರೆ ಸಾಕು ಸರ್ ನಮಗೆ. ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಚರಣ್ ಅಂತ, ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ತಾಲೂಕಿಂದ ಮಾತಾಡ್ತಾ ಇರೋದು. ನಮ್ಮದು ಮೀನು ಕೃಷಿ ವರ್ಷ ವರ್ಷ ಬರೋ ಥರ ಈ ಸರಿನೂ ಸೀಸನ್ ಬಂದಿದೆ. ಜೂನಿಂದ ಮತ್ತೆ 2025ನೇ ಬೆಳೆ ಶುರುವಾಗಿದೆ. ಅಂದರೆ ಮರಿಗಳು ಕಾಟ್ಲಾ, ಗೌರಿ, ರಘು, ಮೃಗಲ್ಲು, ಗ್ರಾಸು ಮತ್ತೆ ಆಗಲೇ ಮರಿಗಳೀಗ ಬೇಕಾದಂಥ ಸೈಜ್ಗಳಲ್ಲಿ ಮರಿಗಳು ಸಿಗ್ತಾ ಇದೆ.
ಇವಾಗ ಎಷ್ಟು ದಿನ ಆಯಿತು ನೀವು ಮರಿಗಳು ತಂದುಬಿಟ್ಟು ಪಾಂಡ್ಗೆ?
ಒಂದು ತಿಂಗಳಾಯ್ತಣ್ಣ, ಕರೆಕ್ಟಾಗಿ ಒಂದು ತಿಂಗಳಾಗಿದೆ ಇಲ್ಲಿಗೆ, ಒಂದು ತಿಂಗಳಾಗಿದೆ ಅಣ್ಣ.
ಒಂದು ತಿಂಗಳಾಗಿದೆ ಈಗ. ಓಕೆ, ಇವಾಗ ಯಾವ ಸೈಜಲ್ಲಿ ಇದ್ದಾವೆ ಇವು?
ಅಣ್ಣ ಎಲ್ಲ 1, 1.25 ಇಂಚು ಆ ಸೈಜಲ್ಲಿ ಇದೆ ಅಣ್ಣ. ಈಗ ರೈತರಿಗೆ ಪರ್ಫೆಕ್ಟಾಗಿ ಈಗ ಫಸ್ಟ್ ಬ್ಯಾಚಲ್ಲಿ ಯಾವ ಸೈಜಲ್ಲಿ ಬಿಡಬೇಕು ಆ ಸೈಜ್ ಕರೆಕ್ಟ್ ರೆಡಿ ಇದೆ ಅಣ್ಣ. ಈಗ ಎಲ್ಲ 1, 1.25 ರೆಡಿ ಇದೆ.
ಈಗ ಪ್ರೆಸೆಂಟ್ ಯಾವ ಜಾತಿ ಎಲ್ಲ ಇದೆ ನಿಮ್ಮ ಹತ್ರ?
ಈಗ ಕಾಟ್ಲಾ, ಗೌರಿ, ರಘು, ಮಿರ್ಗಲ್ಲು, ಗ್ರಾಸು ಅಂದರೆ ಅದು ನಾರ್ಮಲಾಗಿ ಸಿಗೋದು. ಈಗ ಅದು ಬಿಟ್ಟು 2 ವೆರೈಟಿ ಈಗ ಜಾಸ್ತಿ ಈಗ ಅಂದರೆ ಡಿಮ್ಯಾಂಡ್ ಆಗಿದೆ. ಅಂದರೆ ಅದು ಇಲ್ಲಿ ಸಿಗಲ್ಲ, ಕಲ್ಕತ್ತಾಯಿಂದ ಸ್ಪಾನ್ ತರಿಸೋದು. ರೂಪ್ಚಂದು ಮತ್ತು ಸಿಲ್ವರ್ ಅಂತ, ಬ್ರಿಗೇಡು ಅಂತಲೂ ಕರೀತಾರೆ ಅದಕ್ಕೆ. ಅವೆರಡು ಮರಿಗಳು ಈಗ ರೈತರಲ್ಲಿ ಚೆನ್ನಾಗಿ ಇಳುವರಿ ಬರ್ತಾ ಇದೆ ಅಂತ ಭಾಳ ಡಿಮ್ಯಾಂಡ್ ಇದೆ ಅದಕ್ಕೆ. ಅದೆರಡನ್ನೂ ತರಿಸಿ, ಮತ್ತು ರೂಪ್ಚಂದು ಮತ್ತು ಸಿಲ್ವರ್ ಕ್ರಾಪ್ನ ಎರಡನ್ನೂ ತರಿಸಿದ್ದೀವಿ. ಆ ಎರಡು ಮರಿಗಳು ಸಿಗ್ತಾ ಇದೆ ರೈತರಿಗೆ ಈ ಸರಿಯಿಂದ. ಅಂದರೆ ಹೊಸ್ದಾಗಿ ಅಂದರೆ ನಮ್ಮದು ನಾರ್ಮಲಾಗಿ 5 ಮರಿ ಸಿಗೋದಷ್ಟೇ, ಕಾಟ್ಲಾ, ಗೌರಿ, ರಘು, ಮಿರ್ಗಲ್ಲು, ಗ್ರಾಸು ಅಷ್ಟು ಮರಿ ಮಾತ್ರ ಸಿಗೋದು. ರೈತರು ಬೇಡಿಕೆಯಿಂದ ಅಂದರೆ ಬೇರೆ ಕಡೆಯಿಂದ ತರಿಸಿ ಇದು ಮಾಡೋದೆಲ್ಲ ಭಾಳ ಜಾಸ್ತಿ ರೈಟ್ ಆಗೋದು. ಅದಕ್ಕೋಸ್ಕರ ನಾವು ಕಲ್ಕತ್ತಾಯಿಂದ ಡೈರೆಕ್ಟಾಗಿ ಸ್ಪಾನ್ ತರಿಸಿ ನಮಗೆ ರಿಸ್ಕ್ ಆದರೂ ರೈತರುಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ರೂಪ್ಚಂದು ಮತ್ತು ಸಿಲ್ವರ್ನ ಎರಡನ್ನೂ ನಾವು ಇದು ಮಾಡಿದ್ದೀವಿ ಸರ್ ಈ ಸರಿ.
ಅಂದರೆ ಈಗ ರೈತರ ಬೇಡಿಕೆ ಇತ್ತು ಅದಕ್ಕೆ.
ಹಾಂ, ಬೇಡಿಕೆ ಭಾಳ ಇದೆ ಸರ್. ಅಂದರೆ ಈಗ ನಾರ್ಮಲಿ ಕಟ್ಲಾ ಬೆಳವಣಿಗೆಗೂ ಮತ್ತು ಎಲ್ಲ ವೆರೈಟಿ ಮೀನುಗಳ ಬೆಳವಣಿಗೆಗಿಂತ ಬೆಳವಣಿಗೆ ಚೆನ್ನಾಗಿದೆ, ಬ್ರಿಗೇಡು ಮತ್ತು ರೂಪ್ಚಂದು ಚೆನ್ನಾಗಿದೆ ಬೆಳವಣಿಗೆ ಅಂತ ಹೇಳ್ತಾ ಇದ್ದಾರೆ. ಆ ರೂಪ್ಚಂದನ ಅಂದರೆ ಸಣ್ಣ ಸಣ್ಣದಾಗ ಫಾರ್ಮ್ ಮಾಡ್ಕೋತಾರಲ್ಲ ಅಂಥವ್ರು ಭಾಳ ಚಾಯ್ಸ್ ಮಾಡ್ತಾಯಿದ್ದಾರೆ ಸರ್ ರೂಪ್ಚಂದನ. ಇನ್ನು ಬ್ರಿಗೇಡು ಕೆರೆ ಜೊತೆ ಬಿಡ್ತಾ ಇದ್ದಾರೆ. ಕೆರೆಯಲ್ಲಿ ಮೇನಾಗಿ ಓಡ್ತಾ ಇರೋದಂದರೆ ಕಟ್ಲಾ, ಗ್ರಾಸ್ ಕರ್ಪು ಮತ್ತು ಬ್ರಿಗೇಡೆ ಅಂತ ಹೇಳ್ತಾ ಇದ್ದಾರೆ ಸರ್. ಹೇಳಿ ಈಗೆಲ್ಲ 1, 1.25 ಇಂಚ್ ಮರಿ ಸರ್, ಕಟಿಂಗ್ ಮರಿ ಇದೆ ಈಗ ಎಲ್ಲ.
ಓಕೆ, ಈಗ ಎಷ್ಟು ಇಂಚು ಮರಿ ಇದೆ?
ಈಗ ರೈತರಿಗೆ ಫಸ್ಟ್ ಬೀಡಲ್ಲಿ ಏನು ಬೇಕೋ ಆ ಮರಿ ರೆಡಿ ಇದೆ ಈಗ.
ಹಾಂ, ಈಗ ರೂಪ್ಚಂದಲ್ಲಿ ಈಗ ರೈತರು ತೊಗೊಂಡೋಗಿ ಬಿಡ್ಬೋದಾ ಮರಿಗಳನ್ನ ಈಗ?
ಹಾಂ, ಬಿಡ್ಬೋದು ಸರ್, ಒಳ್ಳೆ ಇದಿದೆ. ಅದನ್ನು ಮಾಡ್ಕೊಂಡಿರೋರು ಅಂದರೆ ಈಗ ದೊಡ್ಡ ದೊಡ್ಡ ಕೆರೆಗೆ ಬಿಟ್ಟಿಲ್ಲ ಅಂದರೂ ಸಣ್ಣ ಸಣ್ಣ ಫಾರ್ಮ್ ಮಾಡ್ಕೊಂಡಿರ್ತಾರಲ್ಲ ಸರ್, ಕೃಷಿ ಹೊಂಡ ಈ ಥರ ಸಣ್ಣ ಸಣ್ಣ ಫಾರ್ಮಲ್ಲಿ ಚೆನ್ನಾಗಿ ಮೂವಿಂಗ್ ಇದೆ ಸರ್ ರೂಪ್ಚಂದನ. ಅಂದರೆ ಈಗ ಅವ್ರು ಫೀಡ್ ಹಾಕಿ ನಾವು ಫೀಡ್ ಹಾಕಿ ಬೆಳೆಸ್ತೀವಣ್ಣ, ನಮಗೊಂದು ಸ್ವಲ್ಪ ಜಾಸ್ತಿ ಬಿಡಬೇಕು. ಈಗ ನಾರ್ಮಲ್ ಈಗ ನಮ್ಮ ಕಾಟ್ಲಾರು ಹೋದರೆ 1000 ಬಿಡ್ಬೋದು, ರೂಪ್ಚಂದ್ ಆದರೆ 2000 ಬಿಡ್ಬೋದು. ಆ ಥರ ಇದರಲ್ಲಿ ರೂಪ್ಚಂದ್ ಒಳ್ಳೆ ಚೆನ್ನಾಗಿದೆ ಸರ್, ಮೂವಿಂಗು ಚೆನ್ನಾಗಿದೆ. ಸಮುದ್ರದಲ್ಲಿ ಏನು ಪಾಂಪ್ಲೆಟ್ ಅಂತ ಬರುತ್ತೋ ಆ ಥರ ಶೇಪಲ್ಲಿ ಇರುತ್ತೆ ಸರ್ ಮೀನು. ನೋಡ್ಲಿಕ್ಕೆ ಒಳ್ಳೆ ಸಮುದ್ರದ ಮೀನು ಕಂಡಂಗೆ ಕಾಣುತ್ತೆ.
ಇನ್ಲ್ಯಾಂಡ್ ಫಿಶ್ ಆದರೆ ಒಳ್ಳೆ ಚೆನ್ನಾಗಿದೆ ಸರ್, ಸಾಂಬಾರಿಗೂ ಚೆನ್ನಾಗಿ ಬರುತ್ತೆ, ತವಾಗೂ ಚೆನ್ನಾಗಿ ಬರುತ್ತೆ. ಹಾಗಾಗಿ ರೂಪ್ಚಂದು ಭಾಳ ಚಾಯ್ಸ್ ಪಡ್ತಾಯಿದ್ದಾರೆ ಸರ್ ಈಗ.
ಈಗ ಏನಿದೆ ಮಾರ್ಕೆಟಲ್ಲಿ ರೇಟ್ ಅದಕ್ಕೆ?
ಸರ್ ಮಾರ್ಕೆಟಲ್ಲಿ ಇದೆ ಸರ್, 200 ರೂಪಾಯಿ ಮುಟನೂ ಕೆಜಿ ಇದೆ. ಅದಕ್ಕೆ 150 200 ಮುಟನೂ ತೊಗೋತಾರೆ ಸರ್. ಅಂದರೆ ಇದರಲ್ಲಿ ಫಾರ್ಮ್ ಇದು ಮಾಡೋಕ್ಕೆ ಚೆನ್ನಾಗಿದೆ ಸರ್. ಅಂದರೆ ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಳೋರಿಗೆ ಬೆಟರ್ ಅದು. ಅಂದರೆ ಸ್ವಲ್ಪ ಫೀಡ್ ಹೆಂಗೆ ಕೊಡ್ತೀವೋ ಆ ಥರ ಬೈಬ್ಯಾಕ್ ಕೊಡುತ್ತೆ ಸರ್ ನಮಗದು.
ಈಗ ಅದು ಯಾವ ಥರ ಸಾಕಿದ್ರೆ ಒಳ್ಳೇದು? ಈಗ ಕೆರೆಗೆ ಬಿಟ್ಟರೆ ಒಳ್ಳೇದಾ ಅಥವಾ ಪಾಂಡ್ ಮಾಡ್ಕೊಂಡು ಬಿಟ್ಟರೆ ಒಳ್ಳೇದಾ, ಕೃಷಿ ಹೊಂಡಕ್ಕೆ ಬಿಟ್ಟರೆ ಒಳ್ಳೇದಾ?
ಸರ್ ನನ್ನ ಪಾಂಡು ಕೃಷಿ ಹೊಂಡ ಆ ಥರದ್ದು ಇದಕ್ಕೆ ರೂಪ್ಚಂದ್ ಬಿಟ್ಟರೆ ಒಳ್ಳೆಯದು ಸರ್. ಕೆರೆಗೆಲ್ಲ ನಾರ್ಮಲಾಗೆ ಸರ್ ಕಾಟ್ಲ, ಗೌರಿ, ರಘು, ಮೃಗಲು, ಗ್ರಾಸು ಇದೇ ಸಾಕು ಸರ್ ಕೆರೆಗಳಿಗೆ. ಈ ಫಾರ್ಮಿಂಗ್ ಇದ್ದ ಅಂದರೆ ಈ ಸಣ್ಣ ಸಣ್ಣದಾಗಿ ಹೊಂಡ ಮಾಡ್ಕೊಂಡಿರ್ತಾರೆ, ಫಾರ್ಮಿಂಗ್ ಮಾಡಬೇಕು ಅಂತ ಅರ್ಧ ಎಕರೆ 1 ಎಕರೆ ತೊಟ್ಟಿಲು ಮಾಡ್ಕೊಂಡಿರ್ತಾರಲ್ಲ, ರೂಪ್ಚಂದ್ ಬಿಟ್ಟರೆ ಬೆಟರ್ ಸರ್. ಅದು ಒಳ್ಳೆ ಸೀಡ್ಸ್ ಚೆನ್ನಾಗಿದೆ. ನಾವು ನೋಡಿಲ್ಲ ಸರ್, ನಾವು ಇದೇ ವರ್ಷ ಫಸ್ಟು ಈ ಥರ ಕೇಳಿದ್ರು. ಹೋದ ಸರಿ ಸುಮಾರು ಜನ ಕೇಳಿ ಇಲ್ಲ ಇಲ್ಲ ಅಂತ ವಾಪಸ್ ಹೋದರು ಸರ್. ನಮಗೆ ಅಷ್ಟು ಗೊತ್ತಿರಲಿಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡ್ವಿ, ಎಲ್ಲ ಕಡೆ ಏನು ಎತ್ತ ಅಂತ ತಿಳ್ಕೊಂಡ್ಮೇಲೆ ಕಲ್ಕತ್ತಾದಲ್ಲಿ ಸ್ಪಾನ್ ಸಿಗುತ್ತೆ ಸರ್. ಇಲ್ಲೆಲ್ಲೂ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲೂ ಸಿಗಲ್ಲ ಅದು. ಕಲ್ಕತ್ತಾಯಿಂದನೇ ಸ್ಪಾನ್ ತರಿಸ್ಬೇಕು ಸರ್ ನಾವು ಅದನ್ನು. ಅದಕ್ಕೆ ಅಲ್ಲಿಂದ ನಾವು ಅಲ್ಲಿ ಒಬ್ಬರು ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಂದ ಸ್ಪಾನ್ ತರಿಸ್ಕೊಂಡು ಬೆಳೆದ್ವಿ ಸರ್. ಸೇಮ್ ನಮ್ಮ ನಾರ್ಮಲ್ ಮರಿಗಳು ಹೇಗೆ ಬೆಳೀತೋ ಅದೇ ಥರ ಬೆಳೀತಿದೆ, ಅದೇ ಚೆನ್ನಾಗಿದೆ ಸರ್ ಅಷ್ಟೇ.
ಏನೇನು ಫುಡ್ಡೆಲ್ಲ ಹಾಕಿ ಬೆಳೆಸ್ಬೇಕು ರೂಪ್ಚಂದ್ ರೈತರು ತಗೊಂಡೋದ್ರೆ?
ಸರ್ ಮಾಮೂಲಿ ಅದಕ್ಕೆ ಫ್ಲೋಟಿಂಗ್ ಫೀಡ್ ಅಂತ ಬರುತ್ತೆ, ಅದಾಗ್ಬೋದು. ಮತ್ತು ಈಗ ನಾರ್ಮಲಾಗಿ ಇವಕ್ಕೇನು ಹಾಕ್ತೀವೋ ಅದೇ ಫೀಡು. ನಾವೀಗ ಶೇಂಗಾ ಹಿಂಡಿನೇ ಹಾಕ್ತಾಯಿದ್ದೀವಿ ಮತ್ತು ಕೋಳಿ ಗೊಬ್ಬರನೇ ಹಾಕ್ತಾಯಿದ್ದೀವಿ ಸರ್. ನಾವೀಗ ರೆಗ್ಯುಲರಾಗಿ ಏನಿದೆ ಅದೇ ಹಾಕ್ತಾಯಿದ್ದೀವಿ. ಅವ್ರು ಹೋದ್ಮೇಲೆ ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೋದು ಸರ್. ಅಂದರೆ ಅದಕ್ಕೆ ಸೇಮ್ ಆ ರೂಪ್ಚಂದ್ ಹೆಂಗೆ ಬರುತ್ತೆ ಅಂದರೆ ಸೇಮ್ ನಮ್ಮ ಮನುಷ್ಯರು ಅಲ್ಲಿ ಹೇಗಿರುತ್ತೋ ಹಾಗೆ ಬರುತ್ತೆ ಸರ್. 2 kg ಮೀನು ಬಂದರೆ ಸೇಮ್ ಆ ಥರ ಬರುತ್ತೆ. ನಾವು ಹೆಂಗೆ ಫೀಡ್ ಕೊಡ್ತೀವೋ ಅದ್ರ ಮೇಲೆ ಅದು ನಮಗೆ ಇದು ಕೊಡುತ್ತೆ ಸರ್, ರಿಸಲ್ಟ್ ಕೊಡುತ್ತೆ.
ಬೆಳವಣಿಗೆ ಬರುತ್ತೆ, ರಿಸಲ್ಟ್ ಬರುತ್ತೆ. ಈಗ ಸೀಸನ್ ಇವಾಗ ಶುರು ಆಗಿದೆ. ಇವಾಗ ಈಗ ಎನ್ಕ್ವೈರೀಸ್ ಎಲ್ಲ ಯಾವ ರೀತಿ ಇದೆ ಮತ್ತು ಮೀನು ಮರಿ ಎಲ್ಲ ಯಾವ ರೀತಿ ಕೊಡ್ತಿದ್ದೀರಾ ನೀವು ಇವಾಗ?
ಹಾಂ ಸರ್, ಈಗೆಲ್ಲ ಅಂದರೆ ನಮಗೆ ಹಳೆ ಕಸ್ಟಮರೇ ಚೆನ್ನಾಗಿ ಬರ್ತಾಯಿದ್ದಾರೆ ಸರ್. ಈಗೆಲ್ಲ ಹೋದ ಸರಿ ಚೆನ್ನಾಗಿ ಬಂದಿದೆ ಅಂತ ಹೇಳಿ ಈ ಸರಿ ಬರ್ತಾಯಿದ್ದಾರೆ, ಅದು ಖುಷಿ ಸರ್ ನಮಗೆ. ಏನು ಗೊತ್ತಾ, ಹೊಸ್ದಾಗೆ 1 ಕೋಟಿ ಕೊಟ್ಟಿವಿ ಅನ್ನೋದು ನಮಗೆ ಇಂಪಾರ್ಟೆಂಟ್ ಆಗಲ್ಲ ಸರ್. ಹೋದ ವರ್ಷ ತೊಗೊಂಡೋಗಿರೋ 10 ಲಕ್ಷನೇ ಕೊಡೋಣ, ಹೋದ ಸರಿ ಬಂದಿರೋರು ನಮಗೆ ಚೆನ್ನಾಗಿ ಬಂದಿದೆ ಅಂತ ತೊಗೊಂಡೋದ್ರೆ ಅದೇ ನೆಮ್ಮದಿ ಸರ್ ನಮಗೆ, ಒಂಥರ ಖುಷಿ. ಈಗೇನೋ ಅವರು ಚೆನ್ನಾಗಾಗಿದೆ, ಮೀನು ಕೃಷಿಲಿ ಚೆನ್ನಾಗಾಗಿದೆ ಅಂತ ಬಂದರೆ ಸಾಕು ಸರ್ ನಮಗೆ. ಬರ್ತಾಯಿದ್ದಾರೆ ಸರ್, ಹಳುಬ್ರೆ ಸುಮಾರು ಜನ ಬರ್ತಾಯಿದ್ದಾರೆ, ಮರಿ ಕೊಡ್ತಾಯಿದ್ದೀವಿ ಸರ್. ಹಳುಬ್ರಿಂದನೇ ಚೆನ್ನಾಗಿದಾಗ್ತಿದೆ
ಈಗ ಸೀಸನ್ ಶುರುವಿಂದ ಎಂಡ್ವರೆಗೂ ಒಂದು ಎಷ್ಟು ಕೋಟಿ ಮರಿ ಸೇಲ್ ಮಾಡ್ತೀರಾ ನೀವು ಎಲ್ಲ ಜಾತಿದು?
ಸರ್. ಎಲ್ಲ 1 ಕೋಟಿ ಆಗುತ್ತೆ ಸರ್, 1 ಕೋಟಿ ಮರಿಗಳು ಹೋಗುತ್ತೆ.
1 ಕೋಟಿ ಮರಿಗಳು ಹೋಗುತ್ತೆ.
ಅಂದರೆ ಹೇಳಲಿಕ್ಕಾಗಲ್ಲ ಸರ್, ಅದೊಂದು ಕೋಟಿ ಮರಿ ಅಂತೀವಿ, 60 ಲಕ್ಷಕ್ಕೂ ಬರ್ಬೋದು, 50 ಲಕ್ಷಕ್ಕೂ ಬರ್ಬೋದು, 30 ಲಕ್ಷಕ್ಕೂ ಬರ್ಬೋದು ಸರ್. ಇದರಲ್ಲಿ ಏನು ತೊಂದರೆ ಇಲ್ಲ ಸರ್, ಮರಿ ಹೋಗುತ್ತೆ, ಮರಿಗಳು ತೊಗೋತಾರೆ
ಮರಿ ಹೋಗುತ್ತೆ. ಈಗ ಕರ್ನಾಟಕದಲ್ಲಿ ಯಾವೆಲ್ಲ ಭಾಗದಲ್ಲಿ ಎನ್ಕ್ವೈರೀಸ್ ಮಾಡ್ತಿದ್ದಾರೆ ಮರಿಗಳನ್ನ?
ಸರ್. ಆಲ್ಮೋಸ್ಟ್ ಅಲ್ಲಿ ಇಡೀ ಕರ್ನಾಟಕನೇ ನೋಡ್ತಾರೆ ಸರ್. ಏನಿದೆ ಕರಾವಳಿ ಅನ್ನೋದೊಂದು ಬಿಟ್ಟರೆ ಇನ್ನು ಇನ್ಲ್ಯಾಂಡ್ ಏನಿದೆ ಎಲ್ಲ ಕಡೆಯೂ ಬರ್ತಾರೆ ಸರ್. ಎಲ್ಲರೂ ಮರಿಗಳು ಬೇಕು, ಕೃಷಿ ಹೊಂಡಕ್ಕಾಗಲಿ ಕೆರೆಗಾಗಲಿ ಎಲ್ಲರೂ ಇದು ಮಾಡ್ತಾರೆ ಸರ್. ಈಗ ಒಂಥರ ಪ್ರಾಫಿಟಬಲ್ ಆಗಿದೆ ಸರ್. ಯಾರೇ ಆಗಲಿ ಒಂದು ನಾವು ಎಕ್ಸಾಂಪಲಾಗಿ ಒಂದೇ ಒಂದು ಲೆಕ್ಕ ತೊಗೊಳೋದಾದರೆ, ಒಂದು ನಮ್ಮ ಹತ್ರ ಒಂದು 30 ಪೈಸೆ 40 ಪೈಸೆಗೆ ಮರಿ ತೊಗೋತಾರೆ ಸರ್. ಆ ಮರಿ ಒಂದು ಮರಿ ಬೆಳೀತು ಅಂದರೆ ಮಿನಿಮಮ್ 6 ತಿಂಗಳು ಬೆಳೆಸಿದ್ರೆ 1 kg ಬರುತ್ತೆ. 1 kg ಬಂತು ಅಂದರೆ ಮಿನಿಮಮ್ ಅಂದರೂ ಆ ಮೀನಿಗೆ ಹೋಲ್ಸೇಲಾಗಿ ತೊಗೊಂಡ್ರು ಏನೇ ತೊಗೊಂಡ್ರು 80ರಿಂದ 120 ರೂಪಾಯಿ ಇದೆ. 150 ರೂಪಾಯಿ ಕುತ್ತು ಮಾರಿದ್ರೆ 150 ರೂಪಾಯಿ ಸಿಗುತ್ತೆ. ಹೋಲ್ಸೇಲ್ ಲೆಕ್ಕದಲ್ಲಿ ಹೋದರೆ 80ರಿಂದ 120 ರೂಪಾಯಿ ಸಿಗುತ್ತೆ. ಆ ಇದರಿಂದ ನೋಡಿದ್ರೆ, ಆ ಉದ್ದೇಶದಲ್ಲಿ ನೋಡಿದ್ರೆ ಇದು ಲಾಭದಾಯಕವಾಗಿದೆ ಸರ್. 6 ತಿಂಗಳಿಗೆಲ್ಲ ಬರೀ 30 ಪೈಸೆ ಇರೋದು 120 ರೂಪಾಯಿ ಆಗುತ್ತೆ ಅಂದರೆ ಲಾಭ ಇದೆ, ಪ್ರಾಫಿಟ್ ಇದೆ ಸರ್.
ಇವಾಗ ಪ್ರೆಸೆಂಟ್ ಎಷ್ಟು ಎಕರೆಯಲ್ಲಿ ನೀವು ಮೀನು ಕೃಷಿ ಮಾಡ್ತಿದ್ದೀರಾ?
ಟೋಟಲ್ 8 ಎಕರೆ ಇದೆ ಅಣ್ಣ. ಈಗ 4 ಎಕರೆ ಅಂತೂ ರೆಡಿ ಇದೆ ಅಣ್ಣ. ಈಗ 4 ಎಕರೆಯಲ್ಲಿ ಮರಿ ಬಿಟ್ಟಿದ್ದೀನೆಲ್ಲ
ಓಕೆ, ಈಗ ಪಾಂಡೆಲ್ಲ ರೆಡಿ ಮಾಡ್ಕೊಂಡಿದ್ದೀರಾ ಇವಾಗ ನೀವು?
ಅಣ್ಣ, ಎಲ್ಲ ರೆಡಿ ಮಾಡಿದ್ದೀವಿ. ಈಗ ಈ ನೆಟ್ಟಿದೆಯಲ್ಲಣ್ಣ, ಈ ನೆಟ್ ಏನಕ್ಕೆ ಅಂದರೆ ನೀರು ಕಾಗೆ ಬರುತ್ತೆ.
ಹ್ಞೂ ಹ್ಞೂ
ಅದು ಭಾಳ ಕಾಟ ಅಂದರೆ ನಮಗೆ ಅದೇನಾರು ಇಲ್ಲ ಅಂದರೆ ಅಣ್ಣ ಅರ್ಧಕ್ಕರ್ಧ ಮರಿ ಹೊಡೆದು ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಅದನ್ನು ಹಾಕಿದ್ದೀವಿ ಅಣ್ಣ ಅಷ್ಟೇ.
ಈಗ ಆರೋಗ್ಯಕರ ಮೀನುಗಳನ್ನ ಮರಿಗಳನ್ನ ರೈತರು ಕೊಡಬೇಕು ಅಂತಂದರೆ ನೀವು ತುಂಬ ಜಾಗೃತಿ ವಹಿಸಿ ಮರಿಗಳನ್ನ ಸಾಕಾಣಿಕೆ ಮಾಡಬೇಕಾಗತ್ತೆ. ಈ ಥರ ಯಾವ ರೀತಿ ಎಲ್ಲ ಇರುತ್ತೆ?
ನಿಜ ಅಣ್ಣ. ಅದೇ ಅಣ್ಣ, ನಾವು 5 ದಿನದ ಮರಿ ತರ್ತೀವಿ. 5 ದಿನದ ಮರಿ ತಂದು 25 ದಿನ ಸಾಕ್ತೀವಿ ಅಣ್ಣ. ಆ 25 ದಿನ ಸಾಕೋದೇ ಮೇನ್ ನಮಗೆ. ಏನು ಅಂದರೆ ಅದ್ರಲ್ಲಿ ಕೇರಿಂಗು, ಡೈಲಿ ಬೆಳಗ್ಗೆ ಸಂಜೆ ಹಿಂಡಿ ಹಾಕ್ತೀವಿ. ನಾಲ್ಕು ದಿನಕ್ಕೊಂದ್ಸರಿ ಸಗಣಿ ಮತ್ತು ಕೋಳಿ ಗೊಬ್ಬರ ಹಾಕ್ತೀವಿ. ಅದನ್ನು ಹಾಕ್ಕೊಂಡು ಮೇಂಟೈನ್ ಮಾಡ್ಕೊ ಬರ್ತೀವಿ ಸರ್. ಅದನ್ನು ಬಂದಮೇಲೆ ಮರಿ 25ರಿಂದ 25 ದಿನ ಹಸಿರು ತಿರುಗ್ತು ಅಂದರೆ ಮರಿ ರೈತರಿಗೆ ಕೊಡ್ಬೋದು. ಅಲ್ಲಿ ಮುಟ್ಟ ಚೆನ್ನಾಗಿರುತ್ತೆ. ಅವ್ರಿಗೇನು ಮತ್ತೆ ಬಂದಿದ ತಕ್ಷಣ ಕೊಡಲ್ಲ ಅಣ್ಣ, 1 ಗಂಟೆ ಚೆಕ್ಕಿಂಗ್ ಹಾಕ್ತೀವಿ. ಕಂಡೀಷನ್ ಹಾಕಿದ್ಮೇಲೆ ಮರಿ ಕೊಡೋದು, ಅಂದರೆ ಕಂಡೀಷನ್ ಆಗಿದ್ಮೇಲೆ ಮರಿ ಕೊಡೋದು. ಅಲ್ಲಿಗೆ ಮತ್ತೆ ನಮ್ದೇನು ಗೊತ್ತಣ್ಣ, ಈಗ ಮರಿ ಕೊಟ್ಬಿಟ್ವಿ ಅಲ್ಲಿಗೆ ಹೋಯ್ತು ಅನ್ನೋದು ನಮಗಿಲ್ಲಣ್ಣ. ಮರಿನ ಅವ್ರ ಕೆರೆಗೆ ಹೋಗಿ ಬಿಡೋ ಮುಟ್ಟನೂ ನಮ್ಮದೇ ಜವಾಬ್ದಾರಿ ಇರುತ್ತಣ್ಣ. ಅಂದರೆ ನಾವು ಇಲ್ಲಿಂದ ಲೋಡ್ ಮಾಡಿ ಇಲ್ಲಿ ಬಂದರು ಅಂದರೆ, ತೊಗೊಂಡು ಹೋದ್ರು ಅಂದರೆ ಅಲ್ಲಿ ಕಳಿಸೋ ಮುಟ್ಟನೂ ನಮ್ಮದೇ ಜವಾಬ್ದಾರಿ ಇರುತ್ತೆ. ಮರಿನ ಜೀವಂತವಾಗಿ ಅಲ್ಲಿ ಜೀವಂತವಾಗಿ ಇರ್ಬೇಕಣ್ಣ. ಮತ್ತು ಸತ್ರೆ ಗಿತ್ರೆ ಅಂತ ಇದಿರಲ್ಲ. ಸತ್ರೆ ಮತ್ತೆ ನಾನು ಅದಕ್ಕೆ ನಾನೇ ಹೊಣೆ, ನೇರ ಹೊಣೆ ನಾನೇ ಹಾಕ್ತೀನಿ ಅಣ್ಣ. ನಾನು ತೊಗೊಂಡೋಗಿ ನಾನು ಬಿಡ್ತೀನಿ. ನನ್ನ ಪೂರ್ತಿ ಅವ್ರ ಕೆರೆಯಲ್ಲಿ ಜೀವಂತವಾಗಿ ಹೋಗೋ ಮಟ್ಟ ಜವಾಬ್ದಾರಿ ನಂದೇ
ಓಕೆ, ಈಗ ಸೀಸನ್ ಶುರು ಆಗಿದೆ ಅಲ್ಲ, ಈಗ ರೈತರಿಗೆ ಎಷ್ಟು ಕೊಟ್ಟಿದ್ದೀರಾ ಆಲ್ರೆಡಿ?
ಅಣ್ಣ. ಈಗ ಶುರುವಾಗಿದೆ.
ಆಗಲೇ 10 ಲಕ್ಷ ಮರಿ ಕೊಟ್ಟಿದ್ದೀರಾ ಆಗಲೇ.
ಆಗಲೇ 10 ಲಕ್ಷ ಮರಿ ಕೊಟ್ಟಿದ್ದೀನಿ ಅಣ್ಣ, ಮರಿ ಕೊಟ್ಟಿದ್ದೀನಿ ಅಣ್ಣ. ಈಗ 10 ಲಕ್ಷ ಆಗಲೇ ಸೇಲಿಂಗ್ ಆಗಿದೆ. ಇನ್ನೂ ಬರ್ತಾಯಿದೆ ಅಣ್ಣ, ಇದೆ, ಇನ್ನೂ ಬುಕ್ಕಿಂಗ್ ಇದೆ, ಆಗ್ತಾಯಿದೆ.
ಯಾವೆಲ್ಲ ಮೀನು ಒಂದೇ ಸಲ ಬಿಡ್ಬೋದು?
ಎಲ್ಲ ಜಾತಿನೂ ಮಿಕ್ಸ್ ಮಾಡಿ ಬಿಡ್ಬೇಕಣ್ಣ. ಒಂದೇ ಜಾತಿ ಕಟ್ಲ ಒಂದು ಚೆನ್ನಾಗಿ ಬರುತ್ತೆ ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ಒಂದೊಂದು ಕೆರೆಯಲ್ಲಿ ನೋಡಿರ್ತಾರಣ್ಣ ಹಳೊಬ್ರು, ಈಗ ಒಂದು ವರ್ಷ ಕೆರೆ ಮಾಡಿರೋರಿಗೆ ಗೊತ್ತಿರೋದು ಅಂದಾಜು, ಈ ಮರಿ ಇದ್ರಲ್ಲಿ ಚೆನ್ನಾಗಿ ಬರುತ್ತೆ. 1 ಲಕ್ಷ ತೊಗೊಂಡ್ರೆ 60 ಲಕ್ಷ ಕಟ್ಲ ಬಿಡಿ, ಇನ್ನು 10 ಲಕ್ಷ 10,000 ಎಲ್ಲ ಮಿಕ್ಸಲ್ಲಿ ಬಿಡಿ. ಅದೇ ಅಂದರೆ ಈಗ ಪ್ರಮಾಣ ಯಾವುದು ಚೆನ್ನಾಗಿ ಆ ಕೆರೆಗೆ ಯಾವ್ದು ಚೆನ್ನಾಗಿ ಬರ್ತಿದೆ ಆ ಮೀನು ಎಲ್ಲ ಚೆನ್ನಾಗಿ ಬರುತ್ತೆ. ಇನ್ನು ಉಳಿದಿದ್ದು ಹತ್ತತ್ತು ಸಾವಿರದಲ್ಲಿದ್ದರೂ ಪ್ರಮಾಣ ಅಷ್ಟಷ್ಟು ತೊಗೊಂಡ್ರೆ ಮರಿಗಳೆಲ್ಲ ನೀಟಾಗಿ ಅಂದರೆ ಆ ಫೀಡಿಂಗ್ ಎಲ್ಲ ಮೇಂಟೈನ್ ಆಗಿ ಚೆನ್ನಾಗಿ ಬರುತ್ತೆ. ಮಿಕ್ಸಲ್ಲಿದ್ದರೆ ಎಲ್ಲ ಒಳ್ಳೆಯದು. ಒಂದೇ ಜಾತಿ ಬಿಡೋದು ಆಮೇಲೆ ಫೇಲ್ಯೂರ್ ಆದರೆ ಕಷ್ಟ. ಈಗ ಸೈಜ್ ಬರಲಿಲ್ಲ, ಒಂದೊಂದು ಮೀನು ಸೈಜ್ ಬರೋಲ್ಲ ಒಂದೊಂದು ಕೆರೆಗಳಿಗೆ. ಆಗ ಅದರಿಂದ ನೀವು ಒಂದೇ ಜಾತಿ ಬಿಡೋದು ಇದಕ್ಕಿಂತ ಎಲ್ಲ ಮಿಕ್ಸಲ್ಲಿ ಬಿಟ್ಟರೆ ಒಳ್ಳೇದಣ್ಣ.
ಓಕೆ, ಈಗ ನೀವು ಮರಿಗಳು ತರೋಕ್ಕೂ ಮುಂಚೆ ಗೌರ್ಮೆಂಟಿಂದ ನಿಮಗೆ ಕೊಡ್ತಾರಲ್ವಾ, ಆಗ ಪೇರೆಂಟ್ಸ್ ಎಲ್ಲ ತೋರಿಸ್ತಾರಾ?
ಅಣ್ಣ ಅಣ್ಣ ಎಲ್ಲ ಪೇರೆಂಟ್ಸ್ಗಳೆಲ್ಲ ನಮ್ಗೆ ನೋಡಿ ಅವರು ಇದು ಮಾಡ್ತಾರೆ, ಎಲ್ಲ ಚೆನ್ನಾಗಿರುತ್ತೆ. ಬುಡರ್ಸ್ ಮಟ್ಟಿಗೆ ಮಾತ್ರ ನಾವು ಇದು ಮಾಡೋಂಗೇ ಇಲ್ಲ ಸರ್. ಬುಡರ್ಸ್ ಮಾತ್ರ ಸೂಪರ್ ಬುಡರ್ಸ್ ಎಲ್ಲ. ಅದರಿಂದನೇ ಮರಿಗಳು ಚೆನ್ನಾಗಿ ಬರುತ್ತೆ ಸರ್. ನಮಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ ರಿಸಲ್ಟ್ ಏನು, ನಮಗೆ ಒಂದು ವಾರದಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ ಮರಿ ಚೆನ್ನಾಗಿ ಬಂದಿದೆಯೋ ಇಲ್ಲೋ ಅಂತ. ಇಲ್ಲಿ ಬಂದು ಸರ್ ನೋಡಿ, ಅದು ಕೂದಲು ಸರ್, ಒಂದು ಸ್ಪಾನ್ ಅಂದರೆ ಒಂದು ಸಣ್ಣ ಅಂದರೆ ಒಂದು ಕೂದಲು, ಅದನ್ನು ತಂದು ನಾವು 1.25 ಇಂಚು ಮಾಡ್ತೀವಿ ಅಂದರೆ ಇಲ್ಲೇ ನಮ್ಮದು ಪರಿಶ್ರಮ ಅಂದರೆ ಮೀನುಗಾರಿಕೆಯಲ್ಲಿ ಮೀನಿಂದ ಏನಿದೆಯೋ ಅದರಲ್ಲಿ ಒಂದು 70ರಿಂದ 80 ಭಾಗ ಕಷ್ಟ ನಾವು ಇಲ್ಲೇ ಬೆಳೆದಿರ್ತೀವಿ ಸರ್. ರೈತರಿಗೆ ಕೊಡೋ ಅಷ್ಟೊತ್ತಿಗೆ ಏನು ರೈತರು ಒಂದು 30ರಿಂದ 40% ಉಳಿಸ್ಕೊಂಡ್ರೆ ಸಾಕು, ನಾವೇ ಒಂದು 70ರಿಂದ 80 ಭಾಗ ನಾವೇ ಇಲ್ಲಿ ಕಷ್ಟ ಬಿದ್ದಿರ್ತೀವಿ ಅದನ್ನು ಮರಿ ತೆಗೆಯೋಷ್ಟೊತ್ತಿಗೆ. ಎಷ್ಟು ಆದಾಯ ಇದೆಯೋ ಸರ್ ಅಷ್ಟೇ ಓಡ್ತಾ ಇದೆ.
ನಾನೇ ಹೇಳ್ತೀನಿ ಸರ್, ನಾನೇ ಈಗ ಟೋಟಲ್ ನಂದು 8 ಎಕರೆ ಫಾರ್ಮ್ ಇದೆ. 8 ಎಕರೆಲಿ ನಾನೇ ಒಂದು 4 ಎಕರೆ ಈಗ ನಾನು ಫಾರ್ಮ್ ಮಾಡ್ತೀನಿ, ಇನ್ನು 4 ಎಕರೆ ಇನ್ನು ತೆಗೆದು ಬಿಡ್ತೀನಿ ಅಂದರೆ 4 ಎಕರೆಲಿ ಅಷ್ಟೇ ನಾನು ಮೂವಿಂಗ್ ಜಾಸ್ತಿ ಮಾಡೋದು. 4 ಎಕರೆಯಲ್ಲೇ ಸರ್ ನಾನು ಒಂದು ಸರಿ ಸ್ಪಾನ್ ಬಿಟ್ಟೆ ಅಂದರೆ ನಾನು ಒಂದು 40 ಲಕ್ಷ ಸ್ಪಾನ್ ಬಿಡ್ತೀನಿ. 40 ಲಕ್ಷದಲ್ಲಿ ನನಗೆ ರಿಟರ್ನ್ ಆಗುತ್ತೆ ಅನ್ನೋದು ಡೌಟು ಸರ್. ನಾನು ಒಂದು ವಾರದ ಮುಟ್ಟ ನನಗೂ ಗ್ಯಾರಂಟಿನೇ ಇರಲ್ಲ. 40 ಲಕ್ಷದಲ್ಲಿ 40 ಲಕ್ಷನೂ ಫೇಲ್ ಆಗಿರೋದಿದೆ. ಅದಕ್ಕೆ ನಾವು ಮರೀದು ಅಂತ ಹೇಳೋಕ್ಕಾಗಲ್ಲ ಸರ್. ನಮ್ಮದು ಒಂಥರ ಅಂದರೆ ಪ್ರಾಕೃತಿಕವಾಗಿ ಈಗ ನೇಚರ್ದು ಒಂದೊಂದು ಸರಿ ಕೈ ಕೊಡುತ್ತೆ. ಹೆವಿ ಮಳೆ ಆದರೂ ಮರಿ ಬರೋಲ್ಲ, ಮಳೆ ಹೋದರೂ ಜಾಸ್ತಿ ಬಿಸಿಲು ಹೊಡೆದ್ರೂ ಮರಿ ಬರೋಲ್ಲ, ಆ ಥರ ಎಲ್ಲ ಸಮಸ್ಯೆ ಇದೆ ಸರ್. ಯಾರೇ ರೈತರಿಗಾಗೋದು ಹೇಳೋದಷ್ಟೇ, ದುಡ್ಕಕ್ಕೆ ಹೋಗ್ಬಿಡಿ. ಸುಮ್ಮನೆ ಈಗ 10,000 ಕೊಡೋದಕ್ಕೆ ಹೋಗಿ 50,000 ಕೊಟ್ಟು ನಾವು ಮಾಡ್ಕೊಂಡಿದ್ದೀವಣ್ಣ ಏನಾರ ಮಾಡ್ಕೊಂಬಂದರೆ ಏನೂ ಆಗಲ್ಲ. ರೈತರು ಆದಷ್ಟು ಎಷ್ಟು ಹುಷಾರಿಂದ ಹೆಜ್ಜೆ ಹಾಕ್ತೀರೋ ಅಷ್ಟು ಒಳ್ಳೆಯದು ನನ್ನ ಪ್ರಕಾರ ಅಣ್ಣ. ಹೇಳ್ತಾರೆ ಅಣ್ಣ ನೀವು ಬರೋಣ 30 ಪೈಸೆಗೆ ಕೊಡ್ತೀನಿ ನನ್ನ ಮರಿ, ನೀವು ತೊಗೊಂಡು ಹೋಗ್ತೀರಣ್ಣ ಲಕ್ಷಾನ್ಗಟ್ಟಲೆ, ಹಂಗೆ ಬರಲ್ಲಣ್ಣ. ನೀವು ಒಂದು ನಾನು ಹೇಳ್ತೀನಲ್ಲ, ನಾನೇ 40 ಲಕ್ಷ ಸ್ಪಾನ್ ಬಿಟ್ಟೆ ಅಂದರೆ ನನಗೆ ಸಿಗೋದೇ ನನಗೆ ಹೇಳೋಕ್ಕಾಗಲ್ಲ. ಪಾಪ ಬೇರೆ ರೈತರಿಗೆ ದಿಕ್ಕು ತಪ್ಪಿಸ್ಬಾರ್ದು, ಮೇನ್ ರೀಸನ್ ಅದು. ಯಾಕೊತ್ತಾ ರೈತರುಗಳು ಈಗ ನಾನು ಸುಮಾರು ಜನ ನೋಡಿದ್ದೀನಿ ಅಣ್ಣ, ಮೊನ್ನೆ ಯಾರೋ ಫೋನ್ ಮಾಡಿದ್ದಾರೆ, ಸರ್ ನಾನು ಬಂದ್ಬಿಟ್ಟೆ ಸರ್, ನಾನು ಬೆಂಗಳೂರಲ್ಲಿ ಕೆಲಸ ಬಿಟ್ಟು ಬಂದಿದ್ದೀನಿ, ಈ ಥರ ಎಲ್ಲ ಹೇಳ್ತಾರೆ. ಅದು ನಮಗೆ ಸರಿ ಅನ್ಸಲ್ಲ ಅಣ್ಣ. ಹಂಗಾಗಿ ರೈತರು ಒಂದು ಸ್ವಲ್ಪ ಆದಷ್ಟು ಎಚ್ಚರಿಕೆಯಿಂದ ನಡೀರಿ ಅನ್ನೋದೇ. ಯಾವುದೇ ಕೃಷಿಲಾದರೂ ಅಷ್ಟೇ ಅಣ್ಣ, ನಮ್ಮ ಹುಷಾರಲ್ಲಿ ನಾವು ಇರಬೇಕು. ಈಗ ನಮ್ದೇನಿದೆ, ಈ ಪ್ರಾಫಿಟ್ ಎಷ್ಟಿದೆ, ಏನಿದೆ, ಯಾವ ಥರ ಅಂತ ತಿಳ್ಕೊಂಡು ಕೈ ಇಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಅಣ್ಣ ಅಷ್ಟೇ.